ಸಿದ್ದರಾಮಯ್ಯ ಅವರು ಕುಂಕುಮ ಇಟ್ಕೊಳ್ಳಲ್ಲ ಅನ್ನೋಂಥದ್ದು ಮತ್ತೆ ಚರ್ಚೆ ಆಗ್ತಾ ಇರೋಂಥ ಸರ್ ಜೋರಾಗಿ. ಮಂಗಳಾರತಿ ಓಕೆ, ಕುಂಕುಮ ಯಾಕೋಲ್ಲ ಅನ್ನೋಂಥದ್ದು.
ಯಾರು ಹೇಳಿದ್ರು? ನೀವು ನೋಡಿಲ್ಲ ಅವರು.
ಅಲ್ಲ, ನಿನ್ನೆ ಒಂದು
ಹೆಂಗಸರ ಇಟ್ಕೊಳಕ್ಕೆ ಬಟ್ ಇಟ್ಕೊಳ್ತಾರೆ. ಯಾರು ಹೇಳಿದ್ರು?
ಅಲ್ಲ, ಅರ್ಚಕರು ಬಂದಾಗ ಬೇಡ ಅಂತೇಳಿ.
ಕೆಲವ್ರಿಗೆಲ್ಲ ಅಲರ್ಜಿಗಳಿರ್ತಾವ್ರಿ, ಏನೇನೋ ಇರ್ತದೆ. ಈಗ ನನಗೆ ಸುಗಂಧರಾಜ ನಾನು ಮುಗಿಸ್ಕೊಳ್ಳೋದಿಲ್ಲ. ಸುಗಂಧರಾಜ ನನ್ನ ದೂರ ಹಾಕ್ತಾರಲ್ಲ, ನಾನು ಮುಗಿಸ್ಕೊಳ್ಳೋದಿಲ್ಲ. ನಾನು ಲೆಟರ್ನೇ ಬರ್ದ್ಬಿಟ್ಟಿದ್ದೀನಿ, ನನಗೆ ಸುಗಂಧರಾಜ ಹಾಕ್ಬೇಡಿ ಅಂತ.
ಅವರಿಗೆ ಕುಂಕುಮ ಅಲರ್ಜಿನ ಸರ್?
ಯಾರು ಹೇಳಿದ್ರು? ಕುಂಕುಮ ಮೊನ್ನೆ ಎಲ್ಲ ಇಟ್ಕೊಂಡಿದ್ರು.
ಒಂದೇ ಒಂದೇ ನಿಮಿಷ.
ಹೊಟ್ಟೆ ಪಾಡ್ ಮಾತಾಡ್ರೆ, ಆ ಹೊಟ್ಟೆ ಪಾಡ್.
ಅಲ್ಲ ಅಲ್ಲ, ಬಿಜೆಪಿ ಅವರು ಅದನ್ನೇ ಇಶ್ಯೂ ಕೇಳ್ತಾ ಇದ್ದಾರೆ ಸರ್. ಸಿದ್ದರಾಮಯ್ಯ ಅವರು ಕುಂಕುಮ ಇಟ್ಕೊಳ್ಳಲ್ಲ ಅನ್ನೋಂಥದ್ದು ಮತ್ತೆ ಚರ್ಚೆ ಆಗ್ತಾ ಇರೋಂಥ ಸರ್ ಜೋರಾಗಿ. ಮಂಗಳಾರತಿ ಓಕೆ, ಕುಂಕುಮ ಯಾಕೋಲ್ಲ ಅನ್ನೋಂಥದ್ದು.
ಯಾರು ಹೇಳಿದ್ರು? ನೀವು ನೋಡಿಲ್ಲ ಅವರು.
ಅಲ್ಲ, ನಿನ್ನೆ ಒಂದು
ಹೆಂಗಸರ ಇಟ್ಕೊಳಕ್ಕೆ ಬಟ್ ಇಟ್ಕೊಳ್ತಾರೆ. ಯಾರು ಹೇಳಿದ್ರು?
ಅಲ್ಲ, ಅರ್ಚಕರು ಬಂದಾಗ ಬೇಡ ಅಂತೇಳಿ.
ಕೆಲವ್ರಿಗೆಲ್ಲ ಅಲರ್ಜಿಗಳಿರ್ತಾವ್ರಿ, ಏನೇನೋ ಇರ್ತದೆ. ಈಗ ನನಗೆ ಸುಗಂಧರಾಜ ನಾನು ಮುಗಿಸ್ಕೊಳ್ಳೋದಿಲ್ಲ. ಸುಗಂಧರಾಜ ನನ್ನ ದೂರ ಹಾಕ್ತಾರಲ್ಲ, ನಾನು ಮುಗಿಸ್ಕೊಳ್ಳೋದಿಲ್ಲ. ನಾನು ಲೆಟರ್ನೇ ಬರ್ದ್ಬಿಟ್ಟಿದ್ದೀನಿ, ನನಗೆ ಸುಗಂಧರಾಜ ಹಾಕ್ಬೇಡಿ ಅಂತ.
ಅವರಿಗೆ ಕುಂಕುಮ ಅಲರ್ಜಿನ ಸರ್?
ಯಾರು ಹೇಳಿದ್ರು? ಕುಂಕುಮ ಮೊನ್ನೆ ಎಲ್ಲ ಇಟ್ಕೊಂಡಿದ್ರು.
ಒಂದೇ ಒಂದೇ ನಿಮಿಷ.
ಹೊಟ್ಟೆ ಪಾಡ್ ಮಾತಾಡ್ರೆ, ಆ ಹೊಟ್ಟೆ ಪಾಡ್.
ಅಲ್ಲ ಅಲ್ಲ, ಬಿಜೆಪಿ ಅವರು ಅದನ್ನೇ ಇಶ್ಯೂ ಕೇಳ್ತಾ ಇದ್ದಾರೆ ಸರ್.